ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳಿಂದ ಯಾರಿಗೂ ಪ್ರಯೋಜನವಿಲ್ಲ. ಗ್ಯಾರಂಟಿಗಳಿಂದಾಗಿ ರಾಜ್ಯದಲ್ಲಿ ಅಭಿವೃದ್ಧಿಯು ಕುಂಠಿತಗೊಂಡಿದೆ. ಇದನ್ನು ಸ್ವತಃ ಕಾಂಗ್ರೆಸ್ ಶಾಸಕರು ಮನಗಂಡಿದ್ದು, ಇದನ್ನು ಲೋಕಸಭಾ ಚುನಾವಣೆ ಮುಗಿದ ಬಳಿಕ ಹೇಳುತ್ತಿದ್ದಾರೆಂದು ಶಾಸಕ ಮಹೇಶ್ ಟೆಂಗಿನಕಾಯಿ ಹೇಳಿದರು. ರಾಜ್ಯದಲ್ಲಿ ಐದು ಗ್ಯಾರಂಟಿಗಳನ್ನು ರದ್ದು ಮಾಡಬೇಕು ಎನ್ನುವ ಕಾಂಗ್ರೆಸ್ ಶಾಸಕರ ಅಭಿಪ್ರಾಯದ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ ಅವರು, ಅನೇಕ ಶಾಸಕರು ಚುನಾವಣೆ ಮುಗಿದ ನಂತರ ಮಾತನಾಡುತ್ತಿದ್ದಾರೆ. ನಮಗೆ ಗ್ಯಾರಂಟಿಗಳಿಂದ ಏನೂ ಉಪಯೋಗವಿಲ್ಲ. ಇದರ ಜತೆಗೆ ಲೋಕಸಭಾ ಚುನಾವಣೆಯ ವೇಳೆ ನೀಡುತ್ತೇವೆ ಎಂದು ಹೇಳಿದ ಗ್ಯಾರಂಟಿಗಳಿಂದಲೂ ಏನೂ ಉಪಯೋಗ ಆಗಿಲ್ಲ. ಗ್ಯಾರಂಟಿಗಳು ನಮ್ಮ ಕೈ ಹಿಡಿಯಲಿಲ್ಲವೆಂದು ಕಾಂಗ್ರೆಸ್ ಶಾಸಕರು ಮಾತನಾಡುವುದು ಸತ್ಯಕ್ಕೆ ಸಮೀಪವಾಗಿದೆ. ಈಗ ಯಾವುದೇ ಅಭಿವೃದ್ಧಿ ಕಾಮಗಾರಿ ನಡೆಯುತ್ತಿಲ್ಲ. ಇದನ್ನ ಸ್ವತಃ ಕಾಂಗ್ರೆಸ್ ಶಾಸಕರು ಕೂಡ ಈಗ ಮನಗಂಡಿದ್ದು, ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದಲೂ ಕಚ್ಚಾಟ ನಡೆಯುತ್ತಿದೆ. ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಮನೆಯೊಂದು ಬಾಗಿಲು ಮೂರು ಎಂಬಂತಾಗಿದೆ ಎಂದು ಅವರು ಈ ವೇಳೆ ಲೇವಡಿ ಮಾಡಿದರು.
ಪಾರ್ಟಿಯಲ್ಲಿ ಇರ್ತಕ್ಕಂಥ ಅನೇಕ ಶಾಸಕರು ಚುನಾವಣೆ ಮುಗಿದ ತಕ್ಷಣ ಮಾತಾಡ್ತಾ ಇದ್ದಾರೆ, ಗ್ಯಾರಂಟಿಗಳಿಂದ ನಮಗೆ ಪಾರ್ಟಿಗೆ ಗೆಲುವಾಗಕ್ಕೆ ಸಾಧ್ಯ ಇಲ್ಲ, ಗ್ಯಾರಂಟಿಗಳು ನಮ್ಮನ್ನೇನು ಕೈ ಹಿಡ್ದಿಲ್ಲ, ಗ್ಯಾರಂಟಿಯಿಂದ ನಮಗೇನು ಉಪಯೋಗ ಇಲ್ಲ ಅಂತಕ್ಕಂಥ ಮಾತನ್ನು ಕಾಂಗ್ರೆಸ್ಸಿನ ಅನೇಕ ಶಾಸಕರು ಇವತ್ತು ಮಾತಾಡ್ತಾರೆ. ಮತ್ತು ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥ ಸಂಗತಿ ಇವತ್ತು ಅವ್ರು ಏನು ಮಾತಾಡಕತ್ತಾರೆ ಅದು ನಿಜವಾಗಿರ್ತಕ್ಕಂಥ ಸಂಗತಿ. ಅವರು ಕೂಡ ಮನಗಂಡಿದ್ದಾರೆ. ಕಳೆದ ಒಂದು ವರ್ಷದ ಅವಧಿಯಲ್ಲಿ ನಾವು ನೋಡಿದಾಗ ಡೆವಲಪ್ಮೆಂಟಿಗೆ ಏನು ಇವತ್ತು ಹಣ ಬಿಡುಗಡೆ ಆಗಬೇಕಾಯ್ತು, ಡೆವಲಪ್ಮೆಂಟಿಗೆ ಎಷ್ಟು ನಾವು ಒತ್ತು ಕೊಡಬೇಕಾಯ್ತು, ಅವೆಲ್ಲವೂ ಕೂಡ ಸ್ಥಗಿತ ಆಗ್ಯಾವ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಆ ಹಂತದಲ್ಲಿ ಇವತ್ತು ಬಂದು ನಿಂತಿದ್ದಾವೆ. ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ನಾವೇನೂ ಕೂಡ ಯಾರು ಗ್ಯಾರಂಟಿಗೆ ವಿರುದ್ಧ ಇಲ್ಲ. ಆದರೆ ನೀವು ಅವನ್ನ ಮಾಡೋಕ್ಕಿಂತ ಮುಂಚೆ ಯಾವ ರೀತಿಯಾಗಿ ಮಾಡಬೇಕಾಯ್ತು, ಅದ್ರ ಹಣಕಾಸಿನ ಎಲ್ಲಿಂದ ತರ್ತೀರಿ, ಏನು ಮಾಡ್ತೀರಿ ಅಂತಕ್ಕಂಥದ್ದು ಮಾಡಿದ್ರಂದರೆ ಒಂದು ಸರಿಯಾಗಿ ಆಗ್ತಿತ್ತು. ಈಗ ಇವತ್ತು ಕಾಂಗ್ರೆಸ್ಸಿನ ಶಾಸಕರಿಗೆ ಎಲ್ಲರಿಗೂ ಅನಿಸಿದೆ ಗ್ಯಾರಂಟಿ ಕಾರಣಕ್ಕಾಗಿ ನಮ್ಮ ಡೆವಲಪ್ಮೆಂಟ್ ಆಗಿಲ್ಲ. ಅವ್ರ ಕ್ಷೇತ್ರದ ಜನನೂ ಕೇಳ್ತಾರೆ, ಈಗ ನನ್ನ ಕ್ಷೇತ್ರದಾಗೂ ಹೆಂಗೆ ಕೇಳ್ತಾರೆ, ಅವ್ರ ಕ್ಷೇತ್ರದಾಗೂ ಕೇಳ್ತಾರೆ, ಏನಪ್ಪ ನೀವು ಕುಂತ್ರಲ್ಲ ಹೋಗಿ ಎಮ್ ಎಲ್ ಎ ಆಗಿ ಅಂತಂದೇಳಿ. ಈಗ ಅವ್ರಿಗೂ ಉತ್ತರ ಕೊಡೋದು ಭಾಳಷ್ಟು ಸಮಸ್ಯೆಗಳಾಗ್ತಾ ಇದ್ದಾವೆ. ಈಗ ಅವರೆಲ್ಲರೂ ಒತ್ತಾಸೆ ಏನು ಮಾಡಿದ್ದಾರೆ, ನಾವು ಅದಕ್ಕೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸ್ತೇವೆ.
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Nine live news, Hubballi.